ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ. ಸೂಕ್ತ ರಸ್ತೆ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿರುವ ಜನ, ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಕಂಗಾಲಾದ ಮಂದಿ, ನಗರಸಭೆಯ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಹಿಡಿ ಶಾಪ. ಈ ರೀತಿಯ ಸಮಸ್ಯೆಗೆ ಸಾಕ್ಷಿಯಾಗಿರುವುದು ಮುಧೋಳದ ಜಯನಗರದಲ್ಲಿನ ನಿಂಬಾಳ್ಕರ್ ಕಾಲೋನಿ. ಹೌದು, ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತಿರುವ ರನ್ನನಗರಿ ಮುಧೋಳದಲ್ಲಿ ಇಂಥದ್ದೊಂದು ಮೂಲಭೂತ ಸೌಕರ್ಯ ಕಾಣದ ಏರಿಯಾ ಇದೆ ಅನ್ನೋದು ಬೇಸರದ ಸಂಗತಿ. ಇಲ್ಲಿ ಸಂಚಾರವೇ ಸಮಸ್ಯೆ, ವಾಹನ ಚಲಾಯಿಸುವುದು ಸಾಹಸ. ಉತ್ತಮ ರಸ್ತೆ ಈ ಭಾಗದ ಜನರ ಹಗಲುಗನಸು.
ನಾವು ಇವತ್ತು ಜಯನಗರದ ನಿಂಬಾಳ್ಕರ್ ಕಾಲೋನಿಯಲ್ಲಿ ಇದ್ದೀವಿ. ಇಡೀ ಮುಧೋಳ್ ನಗರದೊಳಗೆ ಎಲ್ಲಾ ಭಾಗದೊಳಗ ಎಲ್ಲಾ ಕಾಲೋನಿ ಒಳಗ ಡಾಂಬರ್ ಆಗ್ಯದ. ನಾವು ನೋಡ್ತಾ ಇದೀವಿ, ಡಾಂಬರ್ ಆಗ್ಯದ ಬಹಳ ಸುವ್ಯವಸ್ಥಿತದಲ್ಲಿ. ಬಟ್ ಇವತ್ತ ಈ ಒಂದು ಕಾಲೋನಿ ಒಳಗ ನೀವು ವಾಸ್ತವಿಕ ಸ್ಥಿತಿ ನೋಡ್ರಿ. ಇಲ್ಲಿ ಕೇವಲ 100 ಮೀಟರ್ ಆ ಕಡೆಯಿಂದ ಈ ಕಡೆ ಹೋಗ್ಬೇಕಾದ್ರೆ ಕೇವಲ 100 ಮೀಟರ್ ಅಷ್ಟ ಅಂತರದ, ಇನ್ನೂ ತನ ಡಾಂಬರ್ ಆಗಿಲ್ಲ. ಇಲ್ಲಿ ಜನರಿಗೆ ಬಹಳ ತೊಂದರೆ ಆಗಿದೆ ಅಂತ ಹೇಳ್ತಾರ. ಇಲ್ಲಿ ಜನ ಇದ್ರ ಬಗ್ಗೆ ಏನ್ ಮಾತಾಡ್ತಾರ ಅನ್ನೋದನ್ನ ಸ್ಥಳೀಯರನ್ನ ನಾವು ಮಾತನಾಡ್ತಾರ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, PratiDhwani ವಾಹಿನಿಗೆ ತಮಗೆ ತುಂಬ ಹೃದಯದ ಸ್ವಾಗತ. ಸರ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಅಥವಾ ನಿಮ್ಮ ವ್ಯವಸ್ಥೆ ಸರಿಯಾಗಿಲ್ಲ, ಈ ರಸ್ತೆ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳ್ತಿದ್ರಲ್ಲ, ಮತ್ತೆ ಈ ನಿಮ್ಗೆ ಹೇಗೆ ಅನ್ಸುತ್ತೆ?
ನಮಸ್ಕಾರ ಸರ್. ನಾವು ನಿಂಬಾಳ್ಕರ್ ಲೇಔಟ್ ನ ಜಯನಗರ್ ನಿಂಬಾಳ್ಕರ್ ಲೇಔಟ್ ನ ಸ್ಥಳೀಯ ವಾಸಿಗಳು ಸರ್. ನಾವಿಲ್ಲಿ ವಾಸ ಮಾಡಕತ್ತದ್ದು ನಾವು ಯಾವ್ದೋ ಒಂದು ಕುಗ್ರಾಮದಾಗ ಅದಾವ ಅನ್ನುವಂತ ಭಾವನೆ ಬಂದ್ಬಿಟ್ಟ.
ಸಿಟಿ ಒಳಗಿಲ್ಲ ನೀವು.
ಸಿಟಿ ಒಳಗಿಲ್ಲ, ಯಾವ್ದೋ ಒಂದು ಕುಗ್ರಾಮದೊಳಗ ಅದಾವ ಅನ್ನುವಂತ ಭಾವನೆ ಬಂದತ್ರಿ.
ಯಾಕೆ ಸರ್, ಯಾಕೆ ಬಂದಿದೆ?
ಇದ್ರ ಬಗ್ಗೆ ಯಾಕಂದ್ರೆ ಸರ್, ಇದು ಮೊದಲ ರಸ್ತೆ ಮೊಣಕಾಲ್ ತನ ನೀರ್ ನಿಲ್ತೈತ್ರಿ.
ಹಾ ಸರ್.
ಸಾಕಷ್ಟು ಸಲ ಮುನ್ಸಿಪಾಲ್ಟಿಗೆ ನಾವ್ ಇಡೀ ಓಣ್ಯಾನವ್ರೆಲ್ಲಾರು ಕೂಡ ಹೋಗಿ ಮನವಿ ಸಲ್ಲಿಸಿದಾಗ ಇದೊಂದಷ್ಟು ಗರ್ಸ್ ಒಗದ್ ಕೊಟ್ಟು ನಾವ್ ಮುಂದ್ ಮಾಡ್ಕೊಡ್ತೇವೆ ಅಂತ ಹೇಳಿದಾರ. ಬರೀ ಆಶ್ವಾಸನೆ ಆಗೈತ್ರಿ ಇಲ್ಲಿವರೆಗೂ.
ಸರ್, ಇದ್ರ ಬಗ್ಗೆ ಕರ ಎಲ್ಲಾ ಕಟ್ತೀರಿ ನೀವು? ಟ್ಯಾಕ್ಸ್ ಎಲ್ಲ ಟ್ಯಾಕ್ಸ್ ಸರಿ.
ಎಲ್ಲಾ ಕರ ಕಟ್ತೇವೆ, ಟ್ಯಾಕ್ಸ್ ಕಟ್ತೇವೆ, ಪ್ರತಿ ವರ್ಷ ಎಲ್ಲಾ ಕಟ್ತೇವೆ. ಇಲ್ಲೇ ನೋಡ್ರಿ ಸರ್, ನಿಮ್ಮ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಒಂದು ನಳ ಇಲ್ಲ, ಸಾರ್ವಜನಿಕ ನಳ.
ಹಾ ಸರ್.
ಮತ್ತ ಒಂದ್ ರಸ್ತೆ ಇಲ್ಲ. ಇಡೀ ಮುಧೋಳದಾಗಿನ ಎಲ್ಲಾ ಸ್ಕೂಲ್ಗಳು ವ್ಯಾನ್ಗಳು ಪ್ರತಿ ದಿವಸ ಬೇಕಾದ್ರೆ ಬಂದ್ ಬೆಳಗ್ಗೆ ಎದ್ದು ನೋಡ್ಬೋದು ನೀವು.
ಇಲ್ಲೇ ಬರ್ತಾವ.
ಎಲ್ಲಾ ವ್ಯಾನ್ಗಳು ಇದೇ ಮಾರ್ಗದ ಮೂಲಕನ ಹೋಗ್ತಾವ.
ಸರಿ ಸರಿ ಸರಿ.
ಹಿಂಗಿದ್ದು ನಾವು ಈ ಮುಧೋಳದಾಗ ನಾಗರಿಕರಿಗೆ ಎಲ್ಲಾ ನಾಗರಿಕ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯದಿಂದ ನಾವು ವಂಚಿತ ಆಗಿದೇವಿ.
ಸಂಪೂರ್ಣವಾಗಿ ವಂಚಿತ.
ಆದ್ರಿಂದ ನಾವು ಯಾವ್ದೋ ಒಂದು ಕುಗ್ರಾಮದಾಗ ಅದಾವ ಅನ್ನುವಂತ ಭಾವನೆಯನ್ನ ಬಂದತ್ ನಮಗೆ.
ಸರಿ ಸರ್.
ಅದಕ್ಕೆ ದಯವಿಟ್ಟು ನಗರಸಭೆಯವರು ಎಚ್ಚೆತ್ತುಕೊಂಡು ಬರೇ 100 ಮೀಟರ್ ಐತದು. ಈಗ ಸದ್ಯಕ್ಕೆ ಮುಧೋಳದಲ್ಲಿ ಇರ್ತಕ್ಕಂತ ಎಲ್ಲಾ ರಸ್ತೆಗಳು ಇದ್ದಂತ ಡಾಂಬರೀಕರಣ ರಸ್ತೆಗಳನ್ನ ಡಾಂಬರ್ ಕಿತ್ತು ಹೊಸದಾಗಿ ಟ್ಯಾಪಿ ಮಾಡತ್ತಾರ.
ಹೌದ್ ಸರ್.
ಆದ್ರ ನಮ್ಮ ಈ ರಸ್ತೆಗೆ ಇನ್ನೂವರೆಗೂ ಯಾರು ಕಣ್ತೆರಿವಾರು.
ಇನ್ನೂ ಆಗಿಲ್ಲ. ಇದಕ್ಕೆ ಭಾಗ್ಯ ಅಂದ್ರೆ ರಸ್ತೆ ಭಾಗ್ಯನ ಬಂದಿಲ್ಲ ಇನ್ನ ನಿಮ್ಗೆ.
ಬಂದಿಲ್ಲ, ಇನ್ನೂ ಬಂದಿಲ್ಲ.
ಡಾಂಬರ್ ಭಾಗ್ಯ ಬಂದಿಲ್ಲ ಅನ್ನಂಗ ಆಯ್ತು.
ಬಂದಿಲ್ಲ.
ಎಲ್ಲಾ ಭಾಗ್ಯಗಳು ಇದು ಒಂದು ಭಾಗ್ಯ.
ಇದು ಒಂದು ಭಾಗ್ಯ.
ಹೌದ್ರಿ.
ಅದಕ್ಕ ದಯಮಾಡಿ ಈ ಒಂದು 100 ಮೀಟರ್ ಐತಿ ಈ ರಸ್ತೆ ಮತ್ತು ಇಲ್ಲಿ ಒಂದು 2 ಕುಡಿಯುವ ನೀರಿನ ಸಾರ್ವಜನಿಕ ನಳಗಳನ್ನ ಈ ವ್ಯವಸ್ಥೆಯನ್ನ ನಮ್ಮ ನಗರಸಭೆಯವರು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ. ಈಗಾಗಲೇ ಈ ರಸ್ತೆ ಬಗ್ಗೆ ನಾನು ಚವಾನ್ ಸರ್ ಅವರಿಗೆ 2 ಸಲ ಭೇಟಿಯಾಗಿ ಒಂದು ಹಿಂದಿನ ವಾರದಲ್ಲಿ ಭೇಟಿ ಆದಾಗ ಮುಂದ್ ಮಾಡ್ತೀವ್ರಿ ಬಜೆಟ್ ಇಲ್ರಿ ಅನ್ನೋ ಮಾತನ್ನ ಹೇಳಿದಾರೆ. ಇಡೀ ಎಲ್ಲಾ ರಸ್ತೆಗಳು ಮಾಡತ್ತಾರಿ, ಬಜೆಟ್ ಐತಲ್ರಿ ಸರ್ ಅಂತಂದ್ರೆ ಈಗ ಸದ್ಯಕ್ಕೆ ಹಾಕೊಂಡಲ್ರಿ ಅನ್ನೋ ಮಾತನ್ನ ಹೇಳಿದಾರೆ. 100 ಮೀಟರ್ಕ ಯಾವ ಬಜೆಟ್ ಹಾಕೋಬೇಕು ಇದನ್ನ ಹಾಕೋಬೇಕು ಅಂತ ಅವಶ್ಯಕತೆ ಇಲ್ಲ. ಯಾವ್ದೋ ಒಂದು ತುಂಡು ಇದ್ರೊಳಗ ಈ ಕೆಲಸ ಕಾಮಗಾರಿ ಆಗಿ ಹೋಗ್ತದ. ದಯಮಾಡಿ ಈ ಮೂಲಕ ತಮ್ಮ ವಾಹಿನಿ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ ಈ ಒಂದು ರಸ್ತೆಯನ್ನ ಆದಷ್ಟು ಬೇಗ ಮಾಡಿಕೊಡುವಂತ ಕೆಲಸವನ್ನ ನಗರಸಭೆಯವರು ಮಾಡ್ಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಸ್, ಕನಿಷ್ಠ 100 ಮೀಟರ್ ರಸ್ತೆ ನಿರ್ಮಿಸುವುದಕ್ಕೆ ನಗರಸಭೆಯವರ ಕೈಯಲ್ಲಿ ಆಗ್ತಿಲ್ಲ ಅಂದ್ರೆ ಇನ್ನು ನಗರವನ್ನ ಅವರು ಎಲ್ಲಿಂದ ಉದ್ಧಾರ ಮಾಡ್ತಾರೆ ಅನ್ನೋದು ಇಲ್ಲಿನ ನಿವಾಸಿಗಳ ಪ್ರಶ್ನೆ. ಈಗಾಗಲೇ ಹಲವಾರು ಬಾರಿ ನಾವು ನಗರಸಭೆಯವರಿಗೆ ಮನವಿ ಮಾಡಿದ್ದೀವಿ, ಜನಪ್ರತಿನಿಧಿಗಳಿಗೂ ರಸ್ತೆ ನಿರ್ಮಿಸುವಂತೆ ಕೋರಿದ್ದೀವಿ. ಆದ್ರೆ ಯಾರೊಬ್ರು ಕೂಡ ನಮ್ಮ ಸಮಸ್ಯೆ ಕಡೆ ಗಮನ ಹರಿಸ್ತಿಲ್ಲ ಅನ್ನೋ ಬೇಸರದ ಮಾತುಗಳು ಸ್ಥಳೀಯರದ್ದು.
ನಾವ್ ವ್ಯಾನ್ ಬರುದಿಲ್ಲ ಕಸ ತುಂಬ್ಕೋಕ.
ಹೌದ್ರಿ.
ಹಿಂಗಾಗಿ ಮತ್ತ ಎಲ್ಲಿ ಹೋಗ್ಬೇಕ್ರ ನಮ್ ಕಸ ಮತ್ತ ಅಲ್ಲೇ ಹೋಗೋಗಿದ್ದಾರೆ ಎಲ್ಲಾರು. ಪ್ರತಿದಿನ ಬರುವಂಗ ಇಲ್ಲಿ ವ್ಯಾನ್ ಯಾಕ್ ಬರುದಿಲ್ಲ ಅಂದ್ರ ಅವ್ರು ಹೇಳ್ತಾರ ಇಲ್ಲಿ ರೋಡ್ ಸರಿ ಇಲ್ಲ, ನಮ್ ಗಾಡಿ ಬರುದಿಲ್ಲ ಅಂತ ಹೇಳ್ತಾರ.
ನಮ್ಗೆ ಇಲ್ಲಿ ಬರಂಗಿಲ್ಲ ಅಂತ.
ಆಮೇಲೆ ಕಸದ ಇಲ್ಲಿ ಹೋಗ್ಯಾಕ ಏನಾರ ಒಂದ್ ವ್ಯವಸ್ಥೆ ಮಾಡ್ಬೇಕ್ರಿ.
ಹೌನ್ರಿ.
ಮೊದಲ್ ನಳ ಆಗ್ಬೇಕ್ರಿ ಇಲ್ಲಿ.
ಸರಿ ರೀ.
ನಮ್ ಬೋರ್ಗಳೆಲ್ಲಾ ಬಂದ್ ಆಗ್ಯಾವ್ರಿ.
ಹೌನ್ರಿ.
ನೀರಿನ ಪರಿಸ್ಥಿತಿ ಬಾಳ್ ಕೆಟ್ಟದ. ಆಮೇಲೆ ವಯಸ್ಸಾದವ್ರು, ಸಣ್ಣ ಮಕ್ಕಳು, ಗಾಡಿಗಳೆಲ್ಲಾ ಹಿಂಗ ಹೋಗ್ತಾವ್ರಿ. ಸ್ಕೂಲ್ ವ್ಯಾನ್ ಎಲ್ಲಾ ಹಿಂಗ ಹೋಗ್ತಾವ. ಆದ್ರ ಮಕ್ಕಳನ್ನ ಬಿಡ್ಬೇಕಾದ್ರ ಬಾಳ್ ಜಡ ಐತ್ರಿ. ಹೊರಗ್ ಬರುವಂಗಿಲ್ರಿ ಮಕ್ಕಳ, ಗೇಟ್ ದಾಟಿ ಹೊರಗ್ ಆಟ ಆಡ್ತಾನ ಅನ್ನುವಂಗಿಲ್ಲ ಮಕ್ಕಳು.
ಇಲ್ಲೆಲ್ಲಾ ಮಕ್ಳ ಕೈಯೊಳ ಜೀವ ಹಿಡ್ಕೊಳ್ಳುವಂತ ಸ್ಥಿತಿ ಹಿಂಗ ಆಗ್ಯದ ಅಂತ.
ಜೀವ ಹಿಡ್ಕೊಂಡ. ಆ ಮಕ್ಳು ಹೊರಗ್ ಬಂದ್ರ ಅವ್ರ ಜೊತೆ ನಾವು ಬರುದನ್ನಾರ ಕೆಲ್ಸ ಬಿಟ್ಟ.
ಮಳಿ ಆದಾಗ
ಮಳಿ ಆದಾಗಂತೂ ಬಾಳ್ ಕೆಟ್ಟ ಪರಿಸ್ಥಿತಿ ರೀ.
ಹೋಗಿ ಹೇಳಿ ಬಂದದಕ್ಕ ಚಲೋ ಇದ್ದದ್ ರೋಡ್ ಮತ್ತೊಟ್ಟ ಕೆಡಿಸಿಟ್ಟಾರ್ರಿ ಇವಾಗ.
ಉತ್ತಮ ರಸ್ತೆ, ಕುಡಿಯುವ ನೀರು, ಬೀದಿ ದೀಪ ಇವುಗಳು ಸಾರ್ವಜನಿಕರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳು. ಆದ್ರೆ ಈ ಏರಿಯಾದಲ್ಲಿ ಮೂಲಭೂತ ಸೌಕರ್ಯಗಳು ಮೂಲೆ ಗುಂಪಾಗಿವೆ. ಸಮಸ್ಯೆ ಕೇಳೋರು ನಾಪತ್ತೆಯಾಗಿದ್ದಾರೆ, ಪರಿಹಾರ ನೀಡೋರು ಜಾಣ ಕುರುಡರಂತೆ ವರ್ತಿಸ್ತಿದ್ದಾರೆ. ಕೇವಲ ಎಲೆಕ್ಷನ್ ಟೈಮ್ನಲ್ಲಿ ವೋಟ್ ಹಾಕೋದಕ್ಕೆ ಮಾತ್ರನಾ ನಾವು ಇಲ್ಲಿರೋದು ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡಿದೆ. ಮಳೆಗಾಲದಲ್ಲಿ ಇಲ್ಲಿ ಓಡಾಡೋದೇ ದುಸ್ತರವಾಗಿದೆ. ಮಕ್ಕಳು, ಹಿರಿಯರು, ಮಹಿಳೆಯರು ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡೋ ಹಾಗಾಗಿದೆ ಅನ್ನೋ ಸಂಕಟದ ಮಾತು ಜನರದ್ದು.
ಸರ್, ನೀವೇನೇ ಹಿರಿಯರಾಗಿ, ನೀವು ಈ ಒಂದು ಓಣಿ ಹಿರಿಯರಾಗಿ ನೀವು ಯಾವ ರೀತಿಯಾಗಿ ಒಂದು ನಗರಸಭೆಗೆ ಆಗ್ರಹ ಮಾಡ್ತೀರಿ?
ನಗರಸಭೆಗೆ ಆಗ್ರಹ ಮಾಡೋದು ಏನೈತ್ರಿ ಸರ್, ನಾವು ಪ್ರತಿ ಸಲ ನಾವು ಓಣ್ಯಾನವ್ರೆಲ್ಲಾರು ಕೂಡಿ ಹೋಗಿ ಮನವಿ ಮಾಡ್ಕೊಂಡಿವಿ. ಮನವಿ ಮಾಡ್ಕೊಂಡಾಗ ಮಾಡಿಕೊಡ್ತೀವಿ ಅಂತಂದು ಹೋದ್ ಸಲ ಯಾರ್ರಿ ಚೀಫ್ ಇಂಜಿನಿಯರ್ ಸರ್ ಅವ್ರು ಬಂದಿದ್ರಲ್ಲ, ಚೌಹಾನ್ ಸರ್ ಒಬ್ರು ಬಂದ ಇಲ್ಲಿ ಕಲ್ ಹಾಕಿಸ್ಕೊಡ್ತೀವ್ರಿ, ಬ್ಯಾಸಿಗ್ಯಾಗ ನಿಮ್ಗೆ ರೋಡ್ ಮಾಡಿಸ್ಕೊಡ್ತೀವ್ರಿ ಅಂತಂದ್ರ ಇಲ್ಲಿವರೆಗೆ ಬ್ಯಾಸಿಗೆ ಮುಗ್ಯಾಕ್ ಬರ್ತೀನ, ಇನ್ನುವರೆಗೆ ಯಾರು ಬರೋಲ್ರು ಇದ್ ಮಾಡ್ಲು.
ಸರಿ.
ಇದು ಮೆಂಬರ್ನ ಕೇಳಿದ್ರೆ ಅದು ನನಗ್ ಬರ್ತೈತಿ, ಇದು ನಿನಗ್ ಬರ್ತೈತಿ ಅನ್ನಕತ್ತಾರ. ನಮ್ದೇನ್ ಪರದೇಶಿ ವಾರ್ಡ್ ಐತೋ ಹೆಂಗ್ ಗೊತ್ತ ನಮ್ಗ್ ಗೊತ್ತಾಗ.
ಇದು ಅಂದ್ರೆ ವೋಟ್ ಹಾಕೋ ಸಂದರ್ಭದೊಳಗ, ಇಲೆಕ್ಷನ್ ಸಂದರ್ಭದೊಳಗ ಇದು ಯಾವ ವಾರ್ಡ್ನ್ಯಾಗ ಐತಿ ಅಂತ ಗೊತ್ತಾಗ.
ವೋಟ್ ಹಾಕೋ
ಈಗ ಯಾವ ಕಡೆ
ಈಗ ಅವ ನಿಂಬಾಳ್ಕರ್ ಏನ್ ಹೇಳ್ತಾನ್ರಿ, ಅದು ನಿಂಬಾಳ್ಕರ್ಗ ಬರ್ತೈತ್ರಿ ಅದು.
ಹ್ಞೂನ್ರಿ.
ಆ ನಿಂಬಾಳ್ಕರ ಸುರೇಶ್ ಕೇಳ್ತಾರ್ರಿ. ಸುರೇಶ್ ಪಾಪ ಅವಂದ ಎಲ್ಲಾ ಮಾಡ್ಕೊಂಡ್ರಿ ಅವ. ನಂದ್ ಬರ್ ಅವ ವೋಟಿಂಗ್ ಹತ್ತಾಗೈತಿ. ಈ ಸುರೇಶ್ ನಿಂಬಾಳ್ ಇವ್ ಸುನೀಲ್ ನಿಂಬಾಳ್ಕರ್ಗೆ ನಾವು ಓಟ್ ಎಲ್ಲ ಹಾಕಿವ್ರಿ. ಹಾಕಿ ಉಪಯೋಗ ಇಲ್ಲ, ಅನುದಾನ ಇಲ್ಲ. ಊರಿಗೆ ಅನುದಾನ ಇರ್ತೈತಿ, ಇದಕ್ಕ ಪರದೇಶ ನಮ್ ತುಂಬ್ಕೋತಾರ ಇಲ್ಲ ರೀ ಮನಿಪಟ್ಟಿ ಎಲ್ಲ ತುಂಬ್ಕೋತಾರಲ್ಲ.
ಕರೆಕ್ಟ್.
ಬೇಕಲ್ಲ ಸ್ವಲ್ಪ.
ನಿಜ.
ಲೈಟ್ ಹೋಗೈತ್ರಿ, ಹೋಗಿ ಹೇಳಿ ಬಂದ್ರ ಹಾಕವಲ್ರಿ.
ಲೈಟ್ ಹೋಗಿ ಬಾಳ ಅಸ್ತವ್ಯಸ್ತ ಆಗೈತ್ರಿ ಇಲ್ಲಿ.
ಸರಿ, ವಾಸ್ತವಿಕ ಸ್ಥಿತಿಯನ್ನ ನಿಮಗೆ ಬಿಚ್ಚಿಡುವಂತ ಪ್ರಯತ್ನ ನಿಮ್ಮ ಮುಂದೆ ಮಾಡಿದ್ದೀವಿ. ಇದು ಸಂಪೂರ್ಣವಾಗಿ ನಗರಸಭೆಯ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಹಾಗೆ ಸ್ಥಳೀಯ ಇಲ್ಲಿ ಆರಿಸಿ ಬಂದಂತ ಅಧಿಕಾರಿಗಳು ಕೂಡ, ಅಂದ್ರೆ ಇಲ್ಲಿ ಅಧಿಕಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಜನಪ್ರತಿನಿಧಿಗಳು ಎಷ್ಟೊಂದು ಕಾಳಜಿಪೂರ್ವಕವಾಗಿ ಕೆಲಸ ಮಾಡ್ತಾರೆ ಎಂಬುದನ್ನ ನಿಮ್ಮ ಎದುರಿಗೆ ತೋರಿಸುವಂತ ಪ್ರಯತ್ನ ನಿಮ್ಮ ಮುಂದೆ.
ಕೇವಲ ಭರವಸೆಯ ಮಾತುಗಳನ್ನ ಕೇಳಿ ಸಾಕಾಗಿದೆ. ರಸ್ತೆ ನೋಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅನ್ನೋದನ್ನೇ ಹೇಳ್ತಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಇನ್ನು ಮೇಲಾದ್ರೂ ಜನರ ಸಮಸ್ಯೆಗೆ ಇವರು ಸ್ಪಂದಿಸಲಿ ಅನ್ನೋ ಆಶಾಭಾವನೆ ಜನರದ್ದು. ಈ ವರದಿಯ ನಂತರವಾದರೂ ಸಂಬಂಧಿಸಿದ ಅಧಿಕಾರಿಗಳು, ಜನನಾಯಕರು ಈ ಬಗ್ಗೆ ಗಮನ ಹರಿಸಿ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಕೆಲಸ ಮಾಡ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ. News desk, PratiDhwani TV, Mudhol.